ಅತಿ ದೊಡ್ಡ ಸಾಹಸ. ಹೊಸ ಕಾರು, ಹೊಸ ಬೈಕು ಏನಾದರೂ ತಗೊಂಡ್ರೆ ಒಂದೇ ವರ್ಷದಲ್ಲಿ ನೀವು ಅದನ್ನ ಗುಜರಿಗೆ ಹಾಕಬೇಕು, ಹಂಗಾಗತ್ತೆ. ಬೆಂಗಳೂರಿನ ಈ ರಸ್ತೆಗಳಲ್ಲಿ ಓಡಾಡೋದೇ ಹರಸಾಹಸ. ಅದಕ್ಕೆ IT people ಹೇಳಿದ್ದು, ಅದಕ್ಕೆ ಸಾಫ್ಟ್ವೇರ್ ಮಂದಿ ಹೇಳಿದ್ದು, ನಾವು ಬೇರೆ ಕಡೆಗೆ ಹೋಗ್ತೀವಿ ಅಂತ ಹೇಳಿ. ಹೆಜ್ಜೆ ಹೆಜ್ಜೆಗೂ ಕೂಡ ರಸ್ತೆ ಗುಂಡಿಗಳದ್ದೇ ಕಾರಬಾರು. ವಾಹನ ಚಾಲನೆಯೇ ಅತ್ಯಂತ ಸಾಹಸಮಯ ಕೆಲಸ ಇಲ್ಲಿ. ವಾಹನ ಚಾಲನೆ ಮಾಡೋರ ಗೋಳು ನಿಜಕ್ಕೂ ಹೇಳಲಿಕ್ಕೆ ಅಸಾಧ್ಯ ಬಿಡಿ. GBA ನಿರ್ಲಕ್ಷ್ಯದ ವಿರುದ್ಧ ದಂಪತಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬೆಂಗಳೂರಲ್ಲಿ ಹೆಜ್ಜೆ ಹೆಜ್ಜೆಗೂ ರಸ್ತೆ ಗುಂಡಿಗಳು ಕಾಣಿಸ್ತಾ ಇದ್ದಾವೆ. ಜನ ಅಂತೂ ರೊಚ್ಚಿಗೆದ್ದಿದ್ದಾರೆ. ಬನ್ನಿ, ಯಾರು ಎಲ್ಲಿಂದ ಏನ್ ಹೇಳಿದ್ದಾರೆ ಕೇಳೋಣ.
ಇದೊಂಥರ ಸ್ಮಶಾನಕ್ಕೆ ದಾರಿ ಇದ್ದಂಗೆ actually. People will, I mean, politicians ಅರ್ಥ ಆಗಬೇಕಿದ್ದು. ಅವರು ಒಂದ್ಸಲಿ ಟೂ ವೀಲರ್ ಓಡಾಡಿ ಈ ಥರ ಬೆನ್ಮೂಳೆ ಮುರ್ಕೊಂಡು ಎಲ್ಲ ಆದ್ರೆ ಗೊತ್ತಾಗತ್ತೆ ಒಂದ್ಸಲಿ. ನಮ್ಮಂತ ನನ್ನ ಪರ್ಸನಲ್ ಕಾರ್ ಇದೆ, ಈ ಥರ ಓಡಾಡಿ ಆಕ್ಚುಲಿ ನನ್ನ ಪರ್ಸನಲ್ ಸಸ್ಪೆನ್ಷನ್ ಹಾಳಾಯ್ತು. ಯಾರು ಕೊಡ್ತಾರೆ ಸರ್ ಸಸ್ಪೆನ್ಷನ್ ಹಾಳಾಗಿದ್ದಕ್ಕೆ? They have to understand sir. ಎಲ್ಲ ಎಜುಕೇಟೆಡ್ ಅಂತ ಹೇಳ್ತಾರೆ, they have to understand. ನೋಡಿ, ರೋಡ್ ನೋಡಿ ಸರ್, ಇದು ಇವಾಗ ಓಕೆ ಕಾಣಿಸ್ತದೆ, ಮಳೆ ಬಂದಾಗಂತೂ ಇನ್ನು ಕಾಣೋದಿಲ್ಲ. Brand Bengaluru <laughs> sir, forget about DCM, DCM sir, basic sir, at least road is really basic sir. Brand Bengaluru ಅಂತ ಅರ್ಥ, ಬ್ರ್ಯಾಂಡ್ ಅಂದ್ರೆ brand sir. This is not brand sir, this is like an hell actually. ಇದು
ಪ್ರಾಧಿಕಾರ ಮಾಡಿದ್ದಾರೆ.
BBMP ಆದ್ರೂ ಸರಿ, ಗ್ರೇಟರ್ ಬೆಂಗಳೂರು ಆದ್ರೂ ಸರಿ, ನಮ್ಮ ಕತೆ ಅಷ್ಟೇ sir. This is how it will be. ಏನು ಪ್ರಾಬ್ಲಮ್ ಇಲ್ಲ. I mean, ಇದೇ ಪ್ರಾಬ್ಲಮ್ ಇರುತ್ತೆ ಇದು. ಹಿಂಗಾದ್ರೆ ಕಷ್ಟ ಆಗುತ್ತೆ ಸರ್ ಮುಂದೆ. ಅದೇನೋ I don't know, they have to fix it.
Vote ಕೇಳಕ್ ಮಾತ್ರ ಬರ್ತಾರೆ, ಒಂದೇ ಒಂದ್ ಏನು ಮಾಡ್ಸಲ್ಲ. ಸುಮ್ನೆ ಹಳ್ಳಗಳೇ ಹಳ್ಳ, ಸುಮ್ನೆ ಓಟ್ ಹಾಕ್ಸ್ಕೋತಾರ ಅಷ್ಟೇ.
ಹೆಂಗಿದೆ ಬ್ರ್ಯಾಂಡ್ ಬೆಂಗಳೂರೆಲ್ಲ?
ಸುಮ್ನೆ ಅಂಕಲ್ದಿರಲ್ಲ, ಸುಮ್ನೆ ಬೀಳ್ತಾ ಇರ್ತಾರೆ ಮುಂದೆ ಬ್ರೇಕ್ ಹಿಡಿದ್ರೆ.
brand Bengaluru ಅಂತಾರೆ ಸರ್ಕಾರ.
ಯಾವ ಬ್ರ್ಯಾಂಡು ಇಲ್ಲ, ಇಲ್ಲೇ ಐತಲ್ಲ ಬ್ರ್ಯಾಂಡ್, ಇದೇ ಬ್ರ್ಯಾಂಡು ನೋಡಿ. ರಸ್ತೆನೇ ಬ್ರ್ಯಾಂಡು. ಒಂದ್ ರಸ್ತೆ ಸರಿ ಮಾಡಕ್ಕಾಗಿಲ್ಲ ಅಂದ್ರೆ ಸರ್ಕಾರ ಏನಕ್ಕೆ?
ಸರ್, ರೋಡಿನ ಕತೆನೇ ಹೇಳಕ್ಕೆ ಬರ್ತದೆ, ಆ ಥರ ಆಗಿದೆ ಬೆಂಗಳೂರಲ್ಲಿ. ಇದು ಹಳ್ಳಿ ಊರನ್ನ ಗುಣ, ಇದು ಬೆಂಗಳೂರು ಬೇಡವಾಗಿದೆ ನಮಗೆ. ಏನು ಡ್ರೈವಿಂಗ್ ಮಾಡ್ಬೇಕಂದ್ರೆ ತುಂಬ ತುಂಬ ಕಷ್ಟ ಆಗಿದೆ ನಮ್ಗೆ. ಹಳ್ಳಿ ಊರಲ್ಲಿ ಅತಿ ರೀತಿ ಸ್ವಲ್ಪ ಹೆಂಗ ಹೋಗ್ಬೋದು. ಈ ರೋಡ್ಗಳು ಬೆಂಗಳೂರು ಅನ್ನೋದು ಹದಗೆಟ್ಟು ಹೋಗ್ಯದ ಸರ್. ಬೆಂಗಳೂರು ನಮ್ಗಂತ ಸಾಕಾಗಿದೆ. ಈ ರೋಡಲ್ಲಿ ಗಾಡಿ ಓಡಾಡೋಕ್ಕೆ ತೊಂದರೆ ಆಗಿದೆ ಸರ್. ಏನು ಸರ್ ಈ ಗುಂಡಿ ನಮ್ಗೆ ಗಾಡಿ ಎಷ್ಟೋ ಗಾಡಿಗಳು ಸ್ಕಿಡ್ ಆಗಿ ಬಿದ್ದವಾರ, ಎಷ್ಟೋ ಮಂದಿ ನಾವು ಅಡ್ಸಲ್ ಬಡ್ಸಲ್ ಓಡೋಗಿ ಎಬ್ಸಿದ್ದು ನೋಡಿದ್ವಿ. ಭಾಳ ಏಟುಗಳು ಮಾಡ್ಕೊಂಡಾರ. ಭಾಳ ಕಷ್ಟ ಸರ್ ಈ ರೋಡಲ್ಲಿ. Okay sir.
brand Bengaluru ಅಂತಾರೆ.
ಏನು ಸರ್, ಯಾವಾಗ ಆಗುತ್ತೆ ಬ್ರ್ಯಾಂಡ್ ಬೆಂಗಳೂರು? ನಾವೆಲ್ಲ ಹೊಂಟು ಹೋದ್ಬೇಕು ಸರ್ ಬ್ರ್ಯಾಂಡ್ ಆಗೋದು. ಈಗ ನಾವು ಇರೋ ಕಾಲದಾಗಂತ ಯಾವುದು ಬ್ರ್ಯಾಂಡ್ ಆಗಲ್ಲ ಇದು. ನಮ್ಮ ಮೊಮ್ಮಕ್ಕಳು ನೋಡ್ತಾರೋ ಏನು ನೋಡ್ತಾರೋ ಗೊತ್ತಿಲ್ಲ ಸರ್. ಈಗ ಸದ್ಯಕ್ಕೆ ಬ್ರ್ಯಾಂಡ್ ಆಗೋದು ನನಗೆ ಗೊತ್ತಿಲ್ಲ.
ಹೇಗಿದೆ ಕಾಣಿಸ್ತಾ ಇದೆಯಲ್ಲ ಸರ್, ಎಷ್ಟು ವರ್ಷ ಇವತ್ತಿಂದ ಅಲ್ಲ, ಅದು ಸುಮಾರು ವರ್ಷದಿಂದ ನೋಡ್ತಾ ಇದೀವಿ ನಾವು. ಹಿಂಗೆ ಇದೆ ಈ ರೋಡು. ಸ್ಕಿಡ್ ಆಯ್ತು. ಎಷ್ಟಂದ್ರೆ ಡೌನಲ್ಲಿ ಅವಾಯ್ಡ್ ಮಾಡೋಕ್ಕಾಗಲ್ಲ ಗಾಡಿ. ರೋಡ್ ಲೆವೆಲ್ ಆಗಿದ್ರೆ ಏನೋ ಒಂದು ಲೆವೆಲಲ್ಲಿ ಹೊರಟೋಗ್ಬೋದು ಒಂದು ಗೇರ್ ಗಾಡಿಯಲ್ಲಿ. ಈ ಥರ ಹಳ್ಳ ಕೊಳ್ಳ ಇದ್ರೆ ಎಷ್ಟಂತ ಅವಾಯ್ಡ್ ಮಾಡೋಕ್ಕಾಗುತ್ತೆ? ಸಡನ್ ಬ್ರೇಕ್ ಹಾಕದೆ ಹೆಂಗ ಅವ್ರನ್ನ ಇಳೀರಿ ಇಳೀರಿ ಅಂತ ಬೇಗ ಇಳ್ದಿಲ್ಲ ಅಂದ್ರೆ ಇಬ್ರು ಬಿದ್ದೋಗ್ತಿದ್ವಿ.
ಹಿಂಗೆ DK ಸ್ಕೂಲಿಂದಾನೇ ಬಂದಿದೆ, ಅಲ್ಲಿಂದ ಸ್ಕೂಲ್ ರೋಡನೇ. ಹೌದು, ಸ್ಟ್ರೈಟ್ ಹೋದರೆ RR ನಗರಕ್ಕೆ ಹೋಗುತ್ತೆ. ಹೌದು, ಹೇಗಿದೆ ಕಾಣಿಸ್ತಾ ಇದೆಯಲ್ಲ ಸರ್. ಎಷ್ಟು ವರ್ಷ ಇವತ್ತಿಂದ ಅಲ್ಲ, ಅದು ಸುಮಾರು ವರ್ಷದಿಂದ ನೋಡ್ತಾ ಇದೀವಿ ನಾವು, ಹಿಂಗೆ ಇದೆ ಈ ರೋಡು. ಸ್ಕಿಡ್ ಆಯಿತು. ಎಷ್ಟಂದ್ರೆ ಡೌನಲ್ಲಿ ಅವಾಯ್ಡ್ ಮಾಡೋಕ್ಕಾಗಲ್ಲ ಗಾಡಿ. ರೋಡ್ ಲೆವೆಲ್ ಆಗಿದ್ರೆ ಏನೋ ಒಂದು ಲೆವೆಲಲ್ಲಿ ಹೊರಟೋಗ್ಬೋದು ಒಂದು ಗೇರ್ ಗಾಡಿಯಲ್ಲಿ.
ಅತಿ ದೊಡ್ಡ ಸಾಹಸ. ಹೊಸ ಕಾರು ಹೊಸ ಬೈಕು ಏನಾದರೂ ತಗೊಂಡ್ರೆ ಒಂದೇ ವರ್ಷದಲ್ಲಿ ನೀವು ಅದನ್ನ ಗುಜರಿಗೆ ಹಾಕಬೇಕು, ಹಂಗಾಗತ್ತೆ. ಬೆಂಗಳೂರಿನ ಈ ರಸ್ತೆಗಳಲ್ಲಿ ಓಡಾಡೋದೇ ಹರಸಾಹಸ. ಅದಕ್ಕೆ IT people ಹೇಳಿದ್ದು, ಅದಕ್ಕೆ ಸಾಫ್ಟ್ವೇರ್ ಮಂದಿ ಹೇಳಿದ್ದು, ನಾವು ಬೇರೆ ಕಡೆಗೆ ಹೋಗ್ತೀವಿ ಅಂತ ಹೇಳಿ. ಹೆಜ್ಜೆ ಹೆಜ್ಜೆಗೂ ಕೂಡ ರಸ್ತೆ ಗುಂಡಿಗಳದ್ದೇ ಕಾರಬಾರು. ವಾಹನ ಚಾಲನೆಯೇ ಅತ್ಯಂತ ಸಾಹಸಮಯ ಕೆಲಸ ಇಲ್ಲಿ. ವಾಹನ ಚಾಲನೆ ಮಾಡೋರ ಗೋಳು ನಿಜಕ್ಕೂ ಹೇಳಲಿಕ್ಕೆ ಅಸಾಧ್ಯ ಬಿಡಿ. GBA ನಿರ್ಲಕ್ಷ್ಯದ ವಿರುದ್ಧ ದಂಪತಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬೆಂಗಳೂರಲ್ಲಿ ಹೆಜ್ಜೆ ಹೆಜ್ಜೆಗೂ ರಸ್ತೆ ಗುಂಡಿಗಳು ಕಾಣಿಸ್ತಾ ಇದ್ದಾವೆ. ಜನ ಅಂತೂ ರೊಚ್ಚಿಗೆದ್ದಿದ್ದಾರೆ. ಬನ್ನಿ, ಯಾರು ಎಲ್ಲಿಂದ ಏನ್ ಹೇಳಿದ್ದಾರೆ ಕೇಳೋಣ.
ಇದೊಂಥರ ಸ್ಮಶಾನಕ್ಕೆ ದಾರಿ ಇದ್ದಂಗೆ ಆಕ್ಚುಲಿ. ಏನೋ ಪೀಪಲ್ will, I mean ಪೊಲಿಟಿಷಿಯನ್ಸ್ಗೆ ಅರ್ಥ ಆಗಬೇಕಿದ್ದು. ಅವರು ಒಂದ್ಸಲಿ ಟೂ ವೀಲರ್ ಓಡಾಡಿ ಈ ಥರ ಬೆನ್ಮೂಳೆ ಮುರ್ಕೊಂಡು ಎಲ್ಲ ಆದ್ರೆ ಗೊತ್ತಾಗತ್ತೆ ಒಂದ್ಸಲಿ ನಮ್ಮಂತ. ನಂದು ಪರ್ಸನಲ್ ಕಾರ್ ಇದೆ, ಈ ಥರ ಓಡಾಡಿ ಆಕ್ಚುಲಿ ನನ್ನ ಪರ್ಸನಲ್ ಸಸ್ಪೆನ್ಷನ್ ಹಾಳಾಯ್ತು. ಯಾರು ಕೊಡ್ತಾರೆ ಸರ್ ಸಸ್ಪೆನ್ಷನ್ ಹಾಳಾಗಿದ್ದಕ್ಕೆ? They have to understand sir, ಎಲ್ಲ ಎಜುಕೇಟೆಡ್ ಅಂತ ಹೇಳ್ತಾರೆ, they have to understand. ನೋಡಿ ರೋಡ್ ನೋಡಿ ಸರ್, ಇದು ಇವಾಗ ಓಕೆ ಕಾಣಿಸ್ತದೆ, ಮಳೆ ಬಂದಾಗಂತೂ ಏನು ಕಾಣೋದಿಲ್ಲ.
ಬ್ರ್ಯಾಂಡ್ ಬೆಂಗಳೂರು ಅಂತಾರೆ ಸರ್ಕಾರ, CM DCM.
ಬ್ರ್ಯಾಂಡ್ ಬೆಂಗಳೂರಾ <laughs> sir? Forget about DCM DCM sir, basic sir, at least road is really basic sir. Brand Bengaluru ಅಂತ ಅರ್ಥ, ಬ್ರ್ಯಾಂಡ್ ಅಂತ brand sir. This is not brand sir, this is like an hell actually. ಇದು
ಈಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮಾಡಿದ್ದಾರೆ BBMP ಅವರು
BBMP ಆದ್ರೂ ಸರಿ, ಗ್ರೇಟರ್ ಬೆಂಗಳೂರು ಆದ್ರೂ ಸರಿ, ನಮ್ಮ ಕತೆ ಅಷ್ಟೇ sir. This is how it will be.
ಅಷ್ಟೇ.
ಏನು ಪ್ರಾಬ್ಲಮ್ ಇಲ್ಲ. I mean ಇದೇ ಪ್ರಾಬ್ಲಮ್ ಇರುತ್ತೆ, ಇದು ಹಿಂಗಾದ್ರೆ ಕಷ್ಟ ಆಗುತ್ತೆ ಸರ್ ಮುಂದೆ. ಅದೇನೋ I don't know, they have to fix it.
Vote ಕೇಳಕ್ ಮಾತ್ರ ಬರ್ತಾರೆ, ಒಂದೇ ಒಂದ್ ಏನು ಮಾಡ್ಸಲ್ಲ, ಸುಮ್ನೆ ಹಳ್ಳಗಳೇ ಹಳ್ಳ, ಸುಮ್ನೆ ಓಟ್ ಹಾಕ್ಸ್ಕೋತಾರ ಅಷ್ಟೇ.
ಹೆಂಗಿದೆ ಬ್ರ್ಯಾಂಡ್ ಬೆಂಗಳೂರೆಲ್ಲ?
ಸುಮ್ನೆ ಅಂಕಲ್ದಿರಲ್ಲ, ಸುಮ್ನೆ ಬೀಳ್ತಾ ಇರ್ತಾರೆ ಮುಂದೆ ಬ್ರೇಕ್ ಹಿಡಿದ್ರೆ.
brand Bengaluru ಅಂತಾರೆ ಸರ್ಕಾರ.
ಯಾವ ಬ್ರ್ಯಾಂಡು ಇಲ್ಲ, ಇಲ್ಲೇ ಐತಲ್ಲ ಬ್ರ್ಯಾಂಡ್, ಇದೇ ಬ್ರ್ಯಾಂಡು ನೋಡಿ, ರಸ್ತೆನೇ ಬ್ರ್ಯಾಂಡು. ಒಂದ್ ರಸ್ತೆ ಸರಿ ಮಾಡಕ್ಕಾಗಿಲ್ಲ ಅಂದ್ರೆ ಸರ್ಕಾರ ಏನಕ್ಕೆ?
ಸರ್? ರೋಡಿನ ಕತೆನೇ ಹೇಳಕ್ಕೆ ಬರುದು, ಆ ಥರ ಆಗಿದೆ ಬೆಂಗಳೂರಲ್ಲಿ. ಇದು ಹಳ್ಳಿ ಊರನ್ನ ಗುಣ, ಇದು ಬೆಂಗಳೂರು ಬೇಡವಾಗ್ಯದ ನಮಗೆ. ಏನು ಡ್ರೈವಿಂಗ್ ಮಾಡ್ಬೇಕಂದ್ರೆ ತುಂಬಾ ತುಂಬಾ ಕಷ್ಟ ಆಗಿದೆ ನಮ್ಗೆ. ಹಳ್ಳಿ ಊರಲ್ಲಿ ಅತಿ ರೀತಿ ಸ್ವಲ್ಪ ಹೆಂಗ ಹೋಗ್ಬೋದು. ಈ ರೋಡ್ಗಳು ಬೆಂಗಳೂರು ಅನ್ನೋದು ಅದಗೆಟ್ಟು ಹೋಗ್ಯದ ಸರ್. ಬೆಂಗಳೂರು ನಮ್ಗಂತ ಸಾಕಾಗಿದೆ ಈ ರೋಡಲ್ಲಿ ಗಾಡಿ ಓಡಾಡೋಕ್ಕೆ ತೊಂದರೆ ಆಗಿದೆ ಸರ್.
ಈಗ ಅಷ್ಟು ಗುಂಡಿ ಎಲ್ಲ ಬಿದ್ದಿದ್ದಾವೆ.
ಏನು ಸರ್ ಈ ಗುಂಡಿ ನಮ್ಗೆ ಗಾಡಿ ಎಷ್ಟೋ ಗಾಡಿಗಳು ಸ್ಕಿಡ್ ಆಗಿ ಬಿದ್ದವಾರ, ಎಷ್ಟೋ ಮಂದಿ ನಾವು ಅಡ್ಸಲ್ ಬಡ್ಸಲ್ ರೋಡಾಗ ಎಬ್ಸಿದ್ದು ನೋಡಿದ್ವಿ. ಭಾಳ ಏಟುಗಳು ಮಾಡ್ಕೊಂಡಾರ, ಭಾಳ ಕಷ್ಟ ಸರ್ ಈ ರೋಡಲ್ಲಿ. Okay sir.
ಏನು ಸರ್, ಯಾವಾಗ ಆಗುತ್ತೆ ಬ್ರ್ಯಾಂಡ್ ಬೆಂಗಳೂರು? ನಾವೆಲ್ಲ ಹೊಂಟು ಹೋದ್ಮ್ಯಾಗ ಸರ್ ಬ್ರ್ಯಾಂಡ್ ಆಗೋದು. ಈಗ ನಾವು ಇರೋ ಕಾಲದಾಗಂತ ಯಾವುದು ಬ್ರ್ಯಾಂಡ್ ಆಗಲ್ಲ ಇದು. ನಮ್ಮ ಮೊಮ್ಮಕ್ಕಳು ನೋಡ್ತಾರೋ ಏನು ನೋಡ್ತಾರೋ ಗೊತ್ತಿಲ್ಲ ಸರ್. ಈಗ ಸದ್ಯಕ್ಕೆ ಬ್ರ್ಯಾಂಡ್ ಆಗೋದು ನನಗೆ ಗೊತ್ತಿಲ್ಲ.
ಹೇಗಿದೆ ಕಾಣಿಸ್ತಾ ಇದೆಯಲ್ಲ ಅದು. ಎಷ್ಟು ವರ್ಷ ಇವತ್ತಿಂದ ಅಲ್ಲ, ಅದು ಸುಮಾರು ವರ್ಷದಿಂದ ನೋಡ್ತಾ ಇದೀವಿ ನಾವು, ಹಿಂಗೆ ಇದೆ ಈ ರೋಡು. ಸ್ಕಿಡ್ ಆಯ್ತು. ಎಷ್ಟಂದ್ರೆ ಡೌನಲ್ಲಿ ಅವಾಯ್ಡ್ ಮಾಡೋಕ್ಕಾಗಲ್ಲ ಗಾಡಿ. ರೋಡ್ ಲೆವೆಲ್ ಆಗಿದ್ರೆ ಏನೋ ಒಂದು ಲೆವೆಲಲ್ಲಿ ಹೊರಟೋಗ್ಬೋದು ಒಂದು ಗೇರ್ ಗಾಡಿಯಲ್ಲಿ. ಈ ಥರ ಹಳ್ಳ ಕೊಳ್ಳ ಇದ್ರೆ ಎಷ್ಟಂತ ಅವಾಯ್ಡ್ ಮಾಡೋಕ್ಕಾಗುತ್ತೆ? ಸಡನ್ ಬ್ರೇಕ್ ಹಾಕದೆ ಹೆಂಗ ಅವ್ರನ್ನ ಇಳೀರಿ ಇಳೀರಿ ಅಂತ ಬೇಗ ಇಳ್ದಿಲ್ಲ ಅಂದ್ರೆ ಇಬ್ಬರು ಬಿದ್ದೋಗ್ತಿದ್ವಿ. ಹಿಂಗೆ DK ಸ್ಕೂಲಿಂದಾನೇ ಬಂದಿದ್ದೆ, ಅಲ್ಲಿಂದ ಸ್ಕೂಲ್ ರೋಡನೇ. ಹೌದು, ಸ್ಟ್ರೈಟ್ ಹೋದ್ರೆ RR ನಗರಕ್ಕೆ ಹೋಗುತ್ತೆ. ಹೌದು, ಹೇಗಿದೆ ಕಾಣಿಸ್ತಾ ಇದೆಯಲ್ಲ ಅದು. ಎಷ್ಟು ವರ್ಷ ಇವತ್ತಿಂದ ಅಲ್ಲ, ಅದು ಸುಮಾರು ವರ್ಷದಿಂದ ನೋಡ್ತಾ ಇದೀವಿ ನಾವು, ಹಿಂಗೆ ಇದೆ ಈ ರೋಡು. ಸ್ಕಿಡ್ ಆಯ್ತು. ಎಷ್ಟಂದ್ರೆ ಡೌನಲ್ಲಿ ಅವಾಯ್ಡ್ ಮಾಡೋಕ್ಕಾಗಲ್ಲ ಗಾಡಿ. ರೋಡ್ ಲೆವೆಲ್ ಆಗಿದ್ರೆ ಏನೋ ಒಂದು ಲೆವೆಲಲ್ಲಿ ಹೊರಟೋಗ್ಬೋದು ಒಂದು ಗೇರ್ ಗಾಡಿಯಲ್ಲಿ.
ಅತಿ ದೊಡ್ಡ ಸಾಹಸ. ಹೊಸ ಕಾರು ಹೊಸ ಬೈಕು ಏನಾದರೂ ತಗೊಂಡ್ರೆ ಒಂದೇ ವರ್ಷದಲ್ಲಿ ನೀವು ಅದನ್ನ ಗುಜರಿಗೆ ಹಾಕಬೇಕು, ಹಂಗಾಗತ್ತೆ. ಬೆಂಗಳೂರಿನ ಈ ರಸ್ತೆಗಳಲ್ಲಿ ಓಡಾಡೋದೇ ಹರಸಾಹಸ. ಅದಕ್ಕೆ IT people ಹೇಳಿದ್ದು, ಅದಕ್ಕೆ ಸಾಫ್ಟ್ವೇರ್ ಮಂದಿ ಹೇಳಿದ್ದು, ನಾವು ಬೇರೆ ಕಡೆಗೆ ಹೋಗ್ತೀವಿ ಅಂತ ಹೇಳಿ. ಹೆಜ್ಜೆ ಹೆಜ್ಜೆಗೂ ಕೂಡ ರಸ್ತೆ ಗುಂಡಿಗಳದ್ದೇ ಕಾರಬಾರು. ವಾಹನ ಚಾಲನೆಯೇ ಅತ್ಯಂತ ಸಾಹಸಮಯ ಕೆಲಸ ಇಲ್ಲಿ. ವಾಹನ ಚಾಲನೆ ಮಾಡೋರ ಗೋಳು ನಿಜಕ್ಕೂ ಹೇಳಲಿಕ್ಕೆ ಅಸಾಧ್ಯ ಬಿಡಿ. GBA ನಿರ್ಲಕ್ಷ್ಯದ ವಿರುದ್ಧ ದಂಪತಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬೆಂಗಳೂರಲ್ಲಿ ಹೆಜ್ಜೆ ಹೆಜ್ಜೆಗೂ ರಸ್ತೆ ಗುಂಡಿಗಳು ಕಾಣಿಸ್ತಾ ಇದ್ದಾವೆ. ಜನ ಅಂತೂ ರೊಚ್ಚಿಗೆದ್ದಿದ್ದಾರೆ. ಬನ್ನಿ, ಯಾರು ಎಲ್ಲಿಂದ ಏನ್ ಹೇಳಿದ್ದಾರೆ ಕೇಳೋಣ.
ಇದೊಂಥರ ಸ್ಮಶಾನಕ್ಕೆ ದಾರಿ ಇದ್ದಂಗೆ actually. People will, I mean ಪೊಲಿಟಿಷಿಯನ್ಸ್ಗೆ ಅರ್ಥ ಆಗ್ಬೇಕಿದ್ದು. ಅವರು ಒಂದ್ಸಲಿ ಟೂ ವೀಲರ್ ಓಡಾಡಿ ಈ ತರ ಬೆನ್ಮೂಳೆ ಮುರ್ಕೊಂಡು ಎಲ್ಲ ಆದ್ರೆ ಗೊತ್ತಾಗತ್ತೆ ಒಂದ್ಸರಿ ನಮ್ಮಂತ. ನಂದು ಪರ್ಸನಲ್ ಕಾರ್ ಇದೆ, ಈ ತರ ಓಡಾಡಿ ಆಕ್ಚುಲಿ ನನ್ನ ಪರ್ಸನಲ್ ಸಸ್ಪೆನ್ಷನ್ ಹಾಳಾಯ್ತು. ಯಾರು ಕೊಡ್ತಾರೆ ಸರ್ ಸಸ್ಪೆನ್ಷನ್ ಹಾಳಾಗಿದ್ದಕ್ಕೆ? They have to understand sir, ಎಲ್ಲ ಎಜುಕೇಟೆಡ್ ಅಂತ ಹೇಳ್ತಾರೆ, they have to understand. ನೋಡಿ ರೋಡ್ ನೋಡಿ ಸರ್, ಇದು ಇವಾಗ ಓಕೆ ಕಾಣಿಸ್ತದೆ, ಮಳೆ ಬಂದಾಗಂತೂ ಇನ್ನು ಕಾಣೋದಿಲ್ಲ.
ಬ್ರ್ಯಾಂಡ್ ಬೆಂಗಳೂರು ಅಂತಾರೆ ಸರ್ಕಾರ, DCM.
ಬ್ರ್ಯಾಂಡ್ ಬೆಂಗಳೂರಾ <laughs> sir? Forget about DCM, DCM sir, basic sir, at least road is really basic sir. Brand Bengaluru ಅಂತ ಅರ್ಥ, ಬ್ರ್ಯಾಂಡ್ ಅಂದ್ರೆ brand sir. This is not brand sir, this is like an hell actually. ಇದು
ಈಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮಾಡಿದ್ದಾರೆ BBMP ಅವರು.
BBMP ಆದ್ರೂ ಸರಿ, ಗ್ರೇಟರ್ ಬೆಂಗಳೂರು ಆದ್ರೂ ಸರಿ, ನಮ್ ಕತೆ ಅಷ್ಟೇ sir. This is how it will be. ಏನು ಪ್ರಾಬ್ಲಮ್ ಇಲ್ಲ. I mean ಇದೇ ಪ್ರಾಬ್ಲಮ್ ಇರುತ್ತೆ ಇದು, ಹಿಂಗಾದ್ರೆ ಕಷ್ಟ ಆಗುತ್ತೆ ಸರ್ ಮುಂದೆ. ಅದೇನೋ I don't know, they have to fix it.
Vote ಕೇಳಕ್ ಮಾತ್ರ ಬರ್ತಾರೆ, ಒಂದೇ ಒಂದ್ ಏನು ಮಾಡ್ಸಲ್ಲ, ಸುಮ್ನೆ ಹಳ್ಳಗಳೇ ಹಳ್ಳ, ಸುಮ್ನೆ ಓಟ್ ಹಾಕ್ಸ್ಕೋತಾರ ಅಷ್ಟೇ.
ಹೆಂಗಿದೆ ಬ್ರ್ಯಾಂಡ್ ಬೆಂಗಳೂರೆಲ್ಲ?
ಸುಮ್ನೆ ಅಂಕಲ್ದಿರಲ್ಲ, ಸುಮ್ನೆ ಬೀಳ್ತಾ ಇರ್ತಾರೆ ಮುಂದೆ ಬ್ರೇಕ್ ಹಿಡಿದ್ರೆ.
brand ಬೆಂಗಳೂರು ಅಂತಾರೆ ಸರ್ಕಾರ.
ಯಾವ ಬ್ರ್ಯಾಂಡು ಇಲ್ಲ, ಇಲ್ಲೇ ಐತಲ್ಲ ಬ್ರ್ಯಾಂಡ್, ಇದೇ ಬ್ರ್ಯಾಂಡು ನೋಡಿ, ರಸ್ತೆನೇ ಬ್ರ್ಯಾಂಡು. ಒಂದ್ ರಸ್ತೆ ಸರಿ ಮಾಡಕ್ಕಾಗಿಲ್ಲ ಅಂದ್ರೆ ಸರ್ಕಾರ ಏನಕ್ಕೆ?
ಸರ್, ರೋಡಿನ ಕತೆನೇ ಹೇಳಕ್ಕೆ ಬರೋದು ಆ ಥರ ಆಗಿದೆ ಬೆಂಗಳೂರಲ್ಲಿ. ಇದು ಹಳ್ಳಿ ಊರನ್ನ ಗುಣ, ಇದು ಬೆಂಗಳೂರು ಬೇಡವಾಗ್ಯದ ನಮಗೆ. ಏನು ಡ್ರೈವಿಂಗ್ ಮಾಡ್ಬೇಕಂದ್ರೆ ತುಂಬ ತುಂಬ ಕಷ್ಟ ಆಗಿದೆ ನಮ್ಗೆ. ಹಳ್ಳಿ ಊರಲ್ಲಿ ಅತಿ ರೀತಿ ಸ್ವಲ್ಪ ಹೆಂಗ ಹೋಗ್ಬೋದು. ಈ ರೋಡ್ಗಳು ಬೆಂಗಳೂರು ಅನ್ನೋದು ಅದಗೆಟ್ಟು ಹೋಗ್ಯದ ಸರ್. ಬೆಂಗಳೂರು ನಮ್ಗಂತ ಸಾಕಾಗಿದೆ ಈ ರೋಡಲ್ಲಿ ಗಾಡಿ ಓಡಾಡೋಕ್ಕೆ ತೊಂದರೆ ಆಗಿದೆ ಸರ್.
ಏನ್ ಸರ್ ಈ ಗುಂಡಿ ನಮ್ಗೆ ಗಾಡಿ ಎಷ್ಟೋ ಗಾಡಿಗಳು ಸ್ಕಿಡ್ ಆಗಿ ಬಿದ್ದವಾರ, ಎಷ್ಟೋ ಮಂದಿ ನಾವು ಅಡ್ಸಲ್ ಬರ್ಸ ಹುಡುಗ ಎಬ್ಸಿದ್ದು ನೋಡಿದ್ವಿ. ಭಾಳ ಏಟುಗಳು ಮಾಡ್ಕೊಂಡಾರ, ಭಾಳ ಕಷ್ಟ ಸರ್ ಈ ರೋಡಲ್ಲಿ. Okay sir.
brand Bengaluru ಅಂತಾರೆ.
ಏನು ಸರ್, ಯಾವಾಗ ಆಗುತ್ತೆ ಬ್ರ್ಯಾಂಡ್ ಬೆಂಗಳೂರು? ನಾವೆಲ್ಲ ಒಂಟು ಹೋದ್ಬೇಕು ಸರ್ ಬ್ರ್ಯಾಂಡ್ ಆಗೋದು. ಈಗ ನಾವು ಇರೋ ಕಾಲದಾಗಂತ ಯಾವುದು ಬ್ರ್ಯಾಂಡ್ ಆಗಲ್ಲ ಇದು. ನಮ್ಮ ಮೊಮ್ಮಕ್ಕಳು ನೋಡ್ತಾರೋ ಏನು ನೋಡ್ತಾರೋ ಗೊತ್ತಿಲ್ಲ ಸರ್. ಈಗ ಸದ್ಯಕ್ಕೆ ಬ್ರ್ಯಾಂಡ್ ಆಗೋದು ನನಗೆ ಗೊತ್ತಿಲ್ಲ.
ಹೇಗಿದೆ ಕಾಣಿಸ್ತಾ ಇದೆಯಲ್ಲ ಅದು, ಎಷ್ಟು ವರ್ಷ ಇವತ್ತಿಂದ ಅಲ್ಲ, ಅದು ಸುಮಾರು ವರ್ಷದಿಂದ ನೋಡ್ತಾ ಇದೀವಿ ನಾವು, ಹಿಂಗೆ ಇದೆ ಈ ರೋಡು. ಸ್ಕಿಡ್ ಆಯ್ತು. ಎಷ್ಟಂದ್ರೆ ಡೌನಲ್ಲಿ ಅವಾಯ್ಡ್ ಮಾಡೋಕ್ಕಾಗಲ್ಲ ಗಾಡಿ. ರೋಡ್ ಲೆವೆಲ್ ಆಗಿದ್ರೆ ಏನೋ ಒಂದು ಲೆವೆಲಲ್ಲಿ ಹೊರಟೋಗ್ಬೋದು ಒಂದು ಗೇರ್ ಗಾಡಿಯಲ್ಲಿ. ಈ ಥರ ಹಳ್ಳ ಕೊಳ್ಳ ಇದ್ರೆ ಎಷ್ಟಂತ ಅವಾಯ್ಡ್ ಮಾಡೋಕ್ಕಾಗುತ್ತೆ? ಸಡನ್ ಬ್ರೇಕ್ ಹಾಕದೆ ಹೆಂಗ ಅವ್ರನ್ನ ಇಳೀರಿ ಇಳೀರಿ ಅಂತ ಬೇಗ ಇಳ್ದಿಲ್ಲ ಅಂದಿರಿ ಇಬ್ಬರು ಬಿದ್ದೋಗ್ತಿದ್ವಿ. ಹಿಂಗೆ DK ಸ್ಕೂಲಿಂದಾನೇ ಬಂದಿದ್ದೆ, ಅಲ್ಲಿಂದ ಸ್ಕೂಲ್ ರೋಡನೇ. ಹೌದು, ಸ್ಟ್ರೈಟ್ ಹೋದ್ರೆ RR ನಗರಕ್ಕೆ ಹೋಗುತ್ತೆ. ಹೌದು, ಹೇಗಿದೆ ಕಾಣಿಸ್ತಾ ಇದೆಯಲ್ಲ ಅದು, ಎಷ್ಟು ವರ್ಷ ಇವತ್ತಿಂದ ಅಲ್ಲ ಅದು.